ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಾದರೂ ಜೀವನದಲ್ಲಿ ಗೊಂದಲ, ವಿಫಲತೆ, ಭಯ, ಡಿಪ್ರೆಷನ್ ಅನುಭವಿಸಿದ್ದೀರಾ? ಅರ್ಜುನನು ಕೂಡ ಯುದ್ಧ ಭೂಮಿಯಲ್ಲಿ ಅದನ್ನೇ ಅನುಭವಿಸಿದ. ಆಗ ಅವನಿಗೆ ದಾರಿ ತೋರಿಸಿದ್ದು ಭಗವದ್ಗೀತೆ. ಇಂದು ಆ ಭಗವದ್ಗೀತೆ ನಮ್ಮ ಜೀವನದಲ್ಲಿ ಹೇಗೆ ಬಳಸೋದು ಅಂತೇಳಿ ನೋಡೋಣ ಬನ್ನಿ. ಕುರುಕ್ಷೇತ್ರದಲ್ಲಿ ಅರ್ಜುನ ತನ್ನ ಸ್ನೇಹಿತರು, ತನ್ನ ಬಂಧು ಬಳಗರ ಜೊತೆ ಯುದ್ಧ ಮಾಡಬೇಕಾಯಿತು. ಅವನ ಕೈಯಲ್ಲಿ ಬಿಲ್ಲು ನಡುಗುತ್ತಿತ್ತು. ಅವನು ಹೇಳಿದ, ನನ್ನಿಂದ ಆಗೋದಿಲ್ಲ, ನಾನು ಯುದ್ಧ ಮಾಡಲಾರೆ, ನನ್ನ ಹೃದಯ ಕೂಗುತ್ತಾ ಇದೆ. ಅದೇ ಪರಿಸ್ಥಿತಿಯಲ್ಲಿ ನಮ್ಮ ಯುವಕರು ಇದ್ದಾರೆ. ಎಕ್ಸಾಮ್ ಅಲ್ಲಿ ಫೇಲ್ ಆಯ್ತಾ, ಉದ್ಯೋಗ ಸಿಗ್ತಾ ಇಲ್ವಾ, ಸಂಬಂಧದ ವಿಂಗಡಣೆ ಆಯ್ತಾ, ಜೀವನದ ದಿಕ್ಕು ಸ್ಪಷ್ಟನೆವಾಗಿ ಇಲ್ಲವಾ? ಇಂದು ಅರ್ಜುನನ ಗೊಂದಲ, ಇಂದು ಯುವಕರ ಗೊಂದಲ ಒಂದೇ. ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟವರು ಶ್ರೀಕೃಷ್ಣ. ಭಗವದ್ಗೀತೆಯ ಮುಖ್ಯ ಪಾಠಗಳು ಇಂದು ನಮ್ಮ ಜೀವನದಲ್ಲಿ ಹೇಗೆ ಅನುವರಿಸಬೇಕು ಅನ್ನೋದು ನೋಡೋಣ ಬನ್ನಿ. ಸ್ವಯಂ ಉನ್ನತಿ, ಸೆಲ್ಫ್ ಇಂಪ್ರೂವ್ಮೆಂಟ್. ಶ್ರೀಕೃಷ್ಣ ಹೇಳಿದ ಉದ್ಧಾರೇ ದಾತ್ಮನಾತ್ಮನಂ, ಅದರ ಅರ್ಥ ಏನು ಗೊತ್ತಾ? ನಿನ್ನನ್ನು ನೀನು ಎತ್ತಿಕೊಳ್ಳು, ನಿನ್ನನ್ನು ಯಾರು ಬಂದು ಕಾಪಾಡೋದಿಲ್ಲ. ನಿನ್ನನ್ನು ನೀನು ನಂಬಿದಾಗ ಮಾತ್ರ ನಿನ್ನ ಜೀವನದ ಅರ್ಧ ಯುದ್ಧ ಗೆದ್ದ ಹಾಗೆ. ಪವರ್ ಆಫ್ ಕರ್ಮ, ಕರ್ಮದ ಶಕ್ತಿ. ಕೃಷ್ಣ ಮತ್ತೆ ಹೇಳಿದ ಕರ್ಮಣೇಯ ವಾಧಿಕಾರಸ್ತೆ. ಅದರ ಅರ್ಥ work in your hand, not the result. ಕೆಲಸ ಮಾಡೋದು ನಿನ್ನ ಹಕ್ಕು, ಫಲಿತಾಂಶವಲ್ಲ. ಪರೀಕ್ಷೆ ಬರ್ತಿದ್ಯಾ, ತಲೆ ತಗ್ಗಿಸಿ ಓದು. ವ್ಯಾಪಾರ ಶುರು ಮಾಡಬೇಕಾ, ಪ್ರಾಮಾಣಿಕವಾಗಿ ಶುರು ಮಾಡು, ಫಲ ದೇವರ ಕೈಯಲ್ಲಿರತ್ತೆ. ಇದಕ್ಕೊಂದು ಸಿಂಪಲ್ ಫಾರ್ಮುಲಾ ಇದೆ ಸ್ನೇಹಿತರೆ, focus equal to effort, result is equal to God's grace ಅಂತ. ಇದರ ಅರ್ಥ ಗೊತ್ತಾ ನಿಮಗೆ? ಕೆಲಸದಲ್ಲಿ ಸಂಪೂರ್ಣ ಗಮನ ನೀಡು, ಶ್ರಮ ಮಾಡು, ಪರಿಣಾಮ ಬಗ್ಗೆ ಯೋಚನೆ ಮಾಡಬೇಡ, ಫಲಿತಾಂಶ ದೇವರ ಕೈಯಲ್ಲಿರುತ್ತೆ ಎಂದು. ಈ ಸೂತ್ರ ನೀವೇನಾದ್ರು ಪಾಲಿಸಿದರೆ ಸ್ಟ್ರೆಸ್ ಕಡಿಮೆ ಆಗತ್ತೆ, ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ ಮತ್ತು ಜಯ ಅನ್ನೋದು ಸ್ವಾಭಾವಿಕವಾಗಿ ನಿಮ್ಮ ಪಾಲಿಗೆ ಬರುತ್ತೆ. ಕಂಟ್ರೋಲ್ ಆಫ್ ಮೈಂಡ್, ಮನಸ್ಸಿನ ನಿಯಂತ್ರಣ. ಶ್ರೀಕೃಷ್ಣ ಎಚ್ಚರಿಸಿದ್ದಾರೆ, ಮನಸ್ಸೇ ಮನುಷ್ಯನ ಸ್ನೇಹಿತ, ಮನಸ್ಸೇ ಶತ್ರು ಅಂತ ಹೇಳಿ. ಅದರ ಅರ್ಥವೇನು ಗೊತ್ತಾ? ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿದ್ದರೆ ನೀವು ಜಯಶಾಲಿ ಆಗ್ತೀರಾ. ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ ಅಂದ್ರೆ ನೀವು ಸೋಲನ್ನ ಅನುಭವಿಸುತ್ತೀರಾ ಎಂದು. ಕೋಪ, ಭಯ, ನಿರ್ಲಕ್ಷ್ಯ, ಅಲಸತೆ ನಿಯಂತ್ರಣದಲ್ಲಿ ಇದ್ದರೆ ವಿಜಯ ನಿಮ್ಮ ಕೈಯಲ್ಲಿರುತ್ತೆ. ನಿಯಂತ್ರಣದಲ್ಲಿ ಇಲ್ಲ ಅಂದ್ರೆ ವಿಜಯ ನಿಮ್ಮ ಕೈಯಲ್ಲಿ ಇರೋದಿಲ್ಲ. Doctor A P J Abdul Kalam ಅವರು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದರು. ಅವರ ಕೈಯಲ್ಲಿ ಹಣವಿರಲಿಲ್ಲ, ಓದಲಿಕ್ಕೆ ತುಂಬಾ ಕಷ್ಟಪಟ್ಟರು, ನ್ಯೂಸ್ ಪೇಪರ್ಗಳನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದರು. ಆದ್ರೂ ಕೂಡ ಅವರ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಲಿಲ್ಲ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದರು ಮತ್ತೆ ರಾಷ್ಟ್ರಪತಿಯಾಗಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದ್ದಾರೆ. ಅಬ್ದುಲ್ ಕಲಾಂ ಅವರ ಜೀವನ ನಮಗೆ ತೋರಿಸುತ್ತದೆ, ಪರಿಶ್ರಮಗಳು ಎಷ್ಟೇ ಕಷ್ಟವಾಗಿದ್ದರೂ ನಂಬಿಕೆ ಮತ್ತು ಶ್ರಮ ಇದ್ದರೆ ಅಸಾಧ್ಯ ಅನ್ನುವ ಕೆಲಸ ಕೂಡ ಸಾಧ್ಯವಾಗುತ್ತದೆ ಎಂದು. ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಕೇವಲ ಸಿಂಹಾಸನದ ನಟರಾಗಿರಲಿಲ್ಲ. ಶಿಸ್ತು, ವಿನಯ ಅವರ ಜೀವನದ ಮಂತ್ರ. ದಿನನಿತ್ಯ ಶಿಸ್ತು, ಸಮಯ ಪಾಲನೆ, ಎಲ್ಲರ ಮೇಲಿನ ಗೌರವ ಇವತ್ತು ಅವರಿಗೆ ಕರ್ನಾಟಕದ ರತ್ನ, ಎಲ್ಲರಿಗೂ ಆದರ್ಶ ವ್ಯಕ್ತಿಯಾಗಿ ನಮ್ಮ ಎಲ್ಲರ ಮುಂದೆ ಇದ್ದಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಏನ್ ಹೇಳುತ್ತೆ ಗೊತ್ತಾ? ವಿಫಲತೆ ಕೊನೆಯಲ್ಲ, ಪಾಠ ಮಾತ್ರ. ನಂಬಿಕೆ, ಶ್ರಮ, ಧೈರ್ಯ ಇದ್ದರೆ ಹೊಸ ಅವಕಾಶಗಳ ಅಬ್ಬರ ಶುರುವಾಗುತ್ತೆ. ಜೀವನ ಒಂದು ಯುದ್ಧ ಭೂಮಿ, ನಮ್ಮ ಕರ್ಮ ನಮ್ಮ ಶಕ್ತಿ. ಭಗವದ್ಗೀತೆಯ ಮೂರು ತತ್ವಗಳನ್ನು ನಾವು ಪಾಲಿಸಿದರೆ ನಮ್ಮ ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಬೆಳಿತೀವಿ. ಸ್ವಂತ ನಂಬಿಕೆ, ನಮ್ಮ ಮೇಲೆ ಆತ್ಮವಿಶ್ವಾಸ ಅನ್ನೋದು ಇದ್ದರೆ ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಾವು ಎದ್ದು ನಿಲ್ಲುತ್ತೇವೆ ಮತ್ತು ಹೋರಾಡುತ್ತೇವೆ. ವಿಫಲತೆಗೆ ಭಯ ಪಡೋದು ಬೇಡ. ನಿಮ್ಮ ವಿಫಲತೆ ಒಂದು ಪಾಠ ಮಾತ್ರ, ಇದು ನಿಮಗೆ ನಿಲ್ಲಿಸೋದಿಲ್ಲ. ಅದನ್ನೇ ನೀವು ಹಾದಿ ಮಾಡಿಕೊಂಡು ಮುಂದೆ ಸಾಗಿದರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸು ಆಗೋದು ಖಂಡಿತ. ಫಲದ ಬಗ್ಗೆ ಯೋಚನೆ ಮಾಡಬಾರ್ದು, ಸುಮ್ಮನೆ ಕೆಲಸ ಮಾಡಬೇಕು. ಪ್ರತಿಫಲ ಏನಿದ್ರು ದೇವರ ಕೈಯಲ್ಲಿರುತ್ತೆ. ಆ ದೇವರು ಕಷ್ಟವನ್ನು ನೋಡಿ ನಮಗೆ ಫಲ ಕೊಟ್ಟೇ ಕೊಡ್ತಾನೆ. ಈ ಮೂರು ತತ್ವಗಳು ನಿಮ್ಮ ಜೀವನದಲ್ಲಿ ಪಾಲಿಸಿದರೆ ಯಾವುದೇ ಸಮಸ್ಯೆ ನಿಮ್ಮನ್ನು ನಿಲ್ಲಿಸುವುದಿಲ್ಲ, ಗೆಲುವು ಖಚಿತ. ಸ್ನೇಹಿತರೆ, ಭಗವದ್ಗೀತೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅನುಸರಿಸೋದು ಅಂತೇಳಿ ನೋಡೋಣ ಬನ್ನಿ. ವಿದ್ಯಾರ್ಥಿಗಳೇ, ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತೇಳಿ ಯೋಚನೆ ಮಾಡಬೇಡಿ, ಫೋಕಸ್ ಮಾಡಿ, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಕೆಲಸ ಹುಡುಕುವವರು ಫೇಲ್ಯೂರ್ ಅಂದ್ರೆ ಕೊನೆಯಲ್ಲ, ಅದು ನಿಮ್ಮ ಪಾಠ ಮಾತ್ರ. ಮುಂದೆ ಸಾಗಿ, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಉದ್ಯಮಿಗಳು ರಿಸ್ಕ್ ಅನ್ನ ತಗೊಳ್ಳಿ, ನಷ್ಟದ ದಾರಿಯಿಂದ ದೂರವಿರಿ. ಕುಟುಂಬದ ಜೀವನ, ಕೋಪವನ್ನು ನಿಯಂತ್ರಿಸಿ, ಮನಸ್ಸನ್ನು ಶಾಂತಗೊಳಿಸಿ, ಜೀವನವು ಸಮಾಧಾನವಾಗಿ ಮುಂದೆ ಹೋಗ್ತಾ ಇರುತ್ತೆ. ಯುವಕರು ಮತ್ತು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಬೆಳವಣಿಗೆಗೆ ನಿಮ್ಮ ಸಮಯವನ್ನು ಕೊಡಿ, ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರಾ. ಭಗವದ್ಗೀತೆಯ ಪಾಠ ನಮಗೆ ಸ್ಪಷ್ಟವಾಗಿ ಹೇಳುತ್ತೆ, ಶಿಸ್ತು, ತಾಳ್ಮೆ, ಸರಿಯಾದ ಕ್ರಮ ಇದ್ದರೆ ಬೆಳವಣಿಗೆ ಖಚಿತ. ಸ್ನೇಹಿತರೆ, ಈ ಸರಳ ತತ್ವವನ್ನು ನೀವು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಪ್ರತಿದಿನವೂ ಗೆಲುವಿನ ದಾರಿಯಲ್ಲಿರುತ್ತೆ. ಅಂತಿಮವಾಗಿ ಭಗವದ್ಗೀತೆ ನಿಮ್ಗೇನು ಹೇಳುತ್ತೆ ಗೊತ್ತಾ? ಜೀವನ ಒಂದು ರಣಭೂಮಿ, ಸಮಸ್ಯೆಗಳು ಬಾಣದಂತೆ ಬರ್ತಾ ಇರುತ್ತೆ. ನಿಮ್ಮೊಳಗೆ ಆತ್ಮವಿಶ್ವಾಸ, ಧೈರ್ಯ, ಶಕ್ತಿ ಇದ್ದರೆ ನೀವು ಅದನ್ನು ಗೆಲ್ಲುತ್ತೀರಾ ಎಂದು ಕೃಷ್ಣನ ಒಂದು ಮಾತು ನೆನಪಿಟ್ಟುಕೊಳ್ಳಿ, ನಿನ್ನನ್ನು ನೀನೇ ಎತ್ತಿಕೊಳ್ಳು. ಸ್ನೇಹಿತರೆ, ಭಯ ಬೇಡ, ಕನ್ಫ್ಯೂಷನ್ ಬೇಡ. Work hard, stay humble, believe in yourself. Bhagavad Gita ಜೀವನದ ಜಿ ಪಿ ಎಸ್ ಇದ್ದ ಹಾಗೆ ಸರಿಯಾದ ದಾರಿ ತೋರಿಸುವ ದೈವ ಮಾರ್ಗದರ್ಶಿ. ಈ ವಿಡಿಯೋ ನಿಮ್ಗೆ ಏನಾರ ಮೋಟಿವೇಶನ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ಥರ ಹೆಚ್ಚಿನ ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೈ ಹಿಂದ್.